ನಮಸ್ತೆ ವೀಕ್ಷಕರೇ, ಇವತ್ತು ಇತಿಹಾಸದಲ್ಲಿ ದಾಖಲು ಮಾಡಲೇಬೇಕಾದಂಥ ಒಂದು ವಿಚಾರದ ಬಗ್ಗೆ ತಿಳಿಯೋಣ ಬನ್ನಿ. ನಿಮಗೆ ಗೊತ್ತಿರುವಂಥ ವಿಚಾರನೇ, ಬಟ್ ಈ ದಾಖಲೆ ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಪುಟ್ಟದಾಗಿ ಮಾತಾಡೋಣ. ನಮ್ಮ ದೇಶದ ಪ್ರಧಾನಮಂತ್ರಿಗಳ ಕೊನೆಯ ಪ್ರೆಸ್ ಮೀಟ್ ನಡೆದು ಎಷ್ಟು ಸಮಯ ಆಯಿತು ಅನ್ನೋದ್ರ ಬಗ್ಗೆ ನಿಮಗೇನಾದರೂ ಐಡಿಯಾ ಇದೆಯಾ? Note this point. ನಮ್ಮ ದೇಶದ ಪ್ರಧಾನಮಂತ್ರಿಗಳು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಕೊನೆಯ ಪ್ರೆಸ್ ಮೀಟ್ ಮಾಡಿ ಎಷ್ಟು ಸಮಯ ಆಯಿತು ಅನ್ನೋದ್ರ ಬಗ್ಗೆ ನಿಮಗೇನಾದರೂ ಐಡಿಯಾ ಇದೆಯಾ? ಬರೋಬ್ಬರಿ ಹತ್ತು ವರ್ಷವಾಯಿತು. ಅಂದರೆ ಜನವರಿ ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಬರೋಬ್ಬರಿ ಹತ್ತು ವರ್ಷ ಆಗಿದೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಒಂದು ಪ್ರೆಸ್ ಮೀಟನ್ನು ಮಾಡಿ. ಇದನ್ನು ಸುವರ್ಣಾಕ್ಷರಗಳಲ್ಲಿ ಬರೆದಿಡಲೇಬೇಕಾದಂಥ ವಿಚಾರ ಆಗಿದೆ. ಇದೇ ಹತ್ತು ವರ್ಷದ ಹಿಂದೆ ಇದೇ ಹತ್ತು ವರ್ಷದ ಹಿಂದೆ ಆಗಿನ ಪ್ರಧಾನಮಂತ್ರಿಗಳಾಗಿದ್ದಂಥ ಮನಮೋಹನ್ ಸಿಂಗ್ ಅವರು ಜನವರಿ ಮೂರು ಎರಡು ಸಾವಿರದ ಹದಿನಾಲ್ಕರಲ್ಲಿ ತಮ್ಮ ಕೊನೆಯ ಮತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳ ಕೊನೆಯ ಪ್ರೆಸ್ ಮೀಟ್ ನಡೆದಿರುವಂಥದ್ದು. ನಂತರ ಒಂದೂ ಸಹ ಪ್ರೆಸ್ ಮೀಟ್ ನಡೆದಿಲ್ಲ. ಅಂದಿನ ದಿನ ಪ್ರಧಾನಮಂತ್ರಿಗಳಾದ ಮನಮೋಹನ್ ಸಿಂಗ್ ಅವರು ಸರಿಸುಮಾರು ನೂರು ಜನ ಜರ್ನಲಿಸ್ಟ್ಗಳ ಮುಂದೆ ಸುಮಾರು ಅರವತ್ತೆರಡು ಪ್ರಶ್ನೆಗಳಿಗೆ ಉತ್ತರಿಸಿದ್ದಾರೆ. ಈ ಪ್ರಶ್ನೆಗಳು ಯಾವುವೂ ಸಹ ಸ್ಕ್ರಿಪ್ಟ್ ಮಾಡದೇ ಇರುವಂತಹ ಪ್ರಶ್ನೆಗಳು. ಡೈರೆಕ್ಟಾಗಿ ಜರ್ನಲಿಸ್ಟ್ಗಳೇ ತಮ್ಮ ತಮ್ಮ ಪ್ರಶ್ನೆಗಳನ್ನು ಪ್ರಧಾನಮಂತ್ರಿಗಳ ಬಳಿ ಇಟ್ಟಿರುವಂಥದ್ದು. ತದನಂತರದಲ್ಲಿ ಇದುವರೆಗೂ ಸಹ ಒಂದೇ ಒಂದು ಪ್ರೆಸ್ ಮೀಟ್ ನಡೆದಿಲ್ಲ. ನೀವು ಕೇಳ್ಬೋದು, ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಒಂದು ಪ್ರೆಸ್ ಮೀಟ್ ನಡೆದಿತ್ತು ಅಂತ, ಅಲ್ಲಿ ಪ್ರಧಾನಮಂತ್ರಿಗಳು ಸಹ ಕೂತಿದ್ರು ಅಂತ ನೀವು ಕೇಳ್ಬೋದು, ನಿಜ. ಆದರೆ ಅಲ್ಲಿಯೂ ಸಹ ಬಿ ಜೆ ಪಿ ಪಕ್ಷದ ಅಧ್ಯಕ್ಷರಾಗಿ ಈಗಿನ ಕೇಂದ್ರ ಗೃಹಮಂತ್ರಿಗಳಾದಂತಹ ಅಮಿತ್ ಶಾ ಅವರು ಜರ್ನಲಿಸ್ಟ್ಗಳ ಪ್ರಶ್ನೆಗಳಿಗೆ ಉತ್ತರಿಸಿದರೆ ವಿನಃ ಪ್ರಧಾನಮಂತ್ರಿಗಳಾಗಿ ಅಲ್ಲಿ ಕೂತಿದ್ದಂತಹ ನರೇಂದ್ರ ಮೋದಿ ಅವರಲ್ಲ. ಬದಲಾಗಿ ಆ ಒಂದು ಪ್ರೆಸ್ ಮೀಟ್ ಅನ್ನುವಂಥದ್ದು ಬಿ ಜೆ ಪಿ ಪಕ್ಷದ ಪ್ರೆಸ್ ಮೀಟ್ ಆಗಿ ಜನರ ಮುಂದೆ ನಡೆದಿತ್ತು. ಮೈಕ್ ಹಿಡಿದು ರಾಜಾರೋಷವಾಗಿ ಟೆಲಿಪ್ರಾಂಪ್ಟರ್ ಸಹಾಯದಿಂದ ಸಾವಿರಾರು ಜನಗಳ ಮುಂದೆ ಮಾತನಾಡುವಂತಹ ನಮ್ಮ ದೇಶದ ಪ್ರಧಾನಿಗಳು ಇಲ್ಲಿಯವರೆಗೆ ಅಧಿಕಾರ ವಹಿಸಿಕೊಂಡಾಗಲಿಂದಲೂ ಸಹ ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ ಎಂಬುದರ ಬಗ್ಗೆ ಪ್ರಶ್ನೆಯನ್ನು ಮಾಡಿದರೆ ಇದೇ ಬಿ ಜೆ ಪಿ ಪಕ್ಷದ ಕಾರ್ಯಕರ್ತರು ನಮ್ಮ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸುವುದಕ್ಕೆ ಶುರು ಮಾಡ್ತಾರೆ. ಇಲ್ಲೊಂದು ಕಾಮಿಡಿ ವಿಚಾರ ಏನಂತಂದರೆ, ಮನಮೋಹನ್ ಸಿಂಗ್ ಅವರನ್ನು ಇದೇ ಬಿ ಜೆ ಪಿಯವರು ಮೌನ ಸಿಂಗ್ ಅಂತ ಟ್ರೋಲ್ ಮಾಡಿದರು. ಈಗ ತಮ್ಮ ನಾಯಕನ ಮೌನದ ಬಗ್ಗೆ ಮಾತಾಡಿದರೆ ಮಾತ್ರ ಇವರಿಗೆ ತಡೆಯೋಕೆ ಆಗ್ತಾ ಇಲ್ಲ. ನಮ್ಮ ಮೋದಿಜಿಯವರು ಒಂದು ರೀತಿ ಮೋನೋಲಾಜಿಕ್ ಪಾಲಿಟಿಕ್ಸ್ನ ಅಳವಡಿಸ್ಕೊಂಡಿದ್ದಾರೆ. ಒಬ್ಬ ವ್ಯಕ್ತಿ ಮಾತಾಡೋದು, ಉಳಿದವರೆಲ್ಲ ಕೇಳಿಸ್ಕೊಳ್ಳೋದು. ಇದರಿಂದ ತನ್ನನ್ನು ತಾನು ಪಬ್ಲಿಸಿಟಿಗೆ ಒಳಪಡಿಸ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಸೂಪರ್ ಹೀರೋ ಆಗಿ ತನ್ನನ್ನು ತಾನು ಜನಗಳ ಮುಂದೆ ಪ್ರೊಜೆಕ್ಟ್ ಮಾಡ್ಕೊಳ್ಬೋದು. ಈ ಒಂದು ಕಾರ್ಯಕ್ಕೆ ಮೋದಿಜಿಯವರು ಇಳಿದುಬಿಟ್ಟಿದ್ದಾರೆ. ಇದುವರೆಗೂ ನೀವು ಎಲ್ಲೇ ನೋಡಿದ್ರೂ ಸಹ ಪ್ರೆಸ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಮನ್ ಕಿ ಬಾತ್ ಕಾರ್ಯಕ್ರಮ ಮಾಡ್ತಾರೆ, ಎಲೆಕ್ಷನ್ಗಳಲ್ಲಿ ಎಲ್ಲೆಲ್ಲಿ ನಡೆಯುತ್ತೋ ಅಲ್ಲೆಲ್ಲ ರ್ಯಾಲಿಗಳನ್ನು ನಡೆಸಿ ದೊಡ್ಡ ದೊಡ್ಡ ಭಾಷಣಗಳನ್ನು ಮಾಡ್ತಾರೆ. ಆದರೆ ಪ್ರೆಸ್ ಮೀಟ್ ಅಂದರೆ ಮಾತ್ರ ನೋ ಅಂದುಬಿಡ್ತಾರೆ. ಕಳೆದ ಮೇ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ನಮ್ಮ ಪ್ರಧಾನಿಗಳು ಡೆನ್ಮಾರ್ಕಿಗೆ ಹೋಗಿದ್ದರು. ಅಂತಹ ಸಂದರ್ಭದಲ್ಲಿ ಒಂದು ಘಟನೆ ನಡೆದು ಆ ಒಂದು ವಿಡಿಯೋ ತುಣುಕು ವೈರಲ್ ಆಗಿತ್ತು, ನಿಮಗೆಲ್ಲ ಗೊತ್ತೇ ಇದೆ. ಮೋದಿಯವರನ್ನ ಕಂಡ ತಕ್ಷಣ ಅಲ್ಲಿನ ಪತ್ರಕರ್ತರೆಲ್ಲ ಪ್ರಶ್ನೆಗಳೊಂದಿಗೆ ಸಡನ್ ಆಗಿ ಅವ್ರ ಮುಂದೆ ಪ್ರತ್ಯಕ್ಷ ಆದರು.
ಆಗ ಮಾನ್ಯ ನರೇಂದ್ರ ಮೋದಿಯವರು ಏನು ಹೇಳಿದ್ರು ಗೊತ್ತೇನು? ಓ ಮೈ ಗಾಡ್ ಅಂತೇಳಿ ಪತ್ರಕರ್ತರಿಂದ ದೂರ ಸರಿದರು. ನೆನೆಸ್ಕೊಂಡ್ರೆ ಕರುಳು ಕಿತ್ತು ಬರುತ್ತೆ ಕಣ್ರಿ ಈ ಒಂದು ವಿಚಾರವನ್ನು. ಅಲ್ಲ, ಈ ಪತ್ರಕರ್ತರಿಗೆ ಚೂರಾದರೂ ಬುದ್ಧಿ ಬೇಡವಾ? ನಮ್ಮ ಪ್ರಧಾನಿಗಳು ಇಲ್ಲೇ ಜರ್ನಲಿಸ್ಟ್ಗಳ ಪ್ರಶ್ನೆಗೆ ಉತ್ತರಿಸಲ್ಲ, ಇನ್ನು ಅಲ್ಲೆಲ್ಲೋ ಸಾವಿರಾರು ಕಿಲೋಮೀಟರ್ಗಳ ದೂರದಲ್ಲಿ ಮಾತಾಡ್ತಾರ. ನಮ್ಮ ಮೋದಿಯವರ ಗ್ರೇಟ್ನೆಸ್ ಏನು ಗೊತ್ತಾ? ಎರಡು ಸಾವಿರದ ಇಪ್ಪತ್ತ ಮೂರರ ಯು ಎಸ್ ಪ್ರವಾಸದ ಟೈಮಲ್ಲಿ ಶ್ವೇತಭವನದಲ್ಲಿ ಜರ್ನಲಿಸ್ಟ್ಗಳ ಎರಡು ಪ್ರಶ್ನೆಗಳಿಗೆ ಉತ್ತರಿಸಿದರು. ಈ ಸತ್ಯವನ್ನು ತಿಳಿದ್ರೆ ಮೈ ಜುಮ್ ಅನ್ನತ್ತೆ. ಸರಿ, ಈಗಿನ ಪ್ರಧಾನಿಗಳು Pressmeet ಮಾಡಿಲ್ಲ ನಿಜ, ಆದರೆ ಹಿಂದಿನವರು ಎಷ್ಟು ಮಾಡಿದರು ಅನ್ನೋದನ್ನು ತಿಳಿಯೋದು ಸಹ ನಮ್ಮ ಜವಾಬ್ದಾರಿ ಆಗಿರೋದ್ರಿಂದ ಈ ಹಿಂದೆ ಇದ್ದಂತಹ ಹತ್ತು ವರ್ಷಗಳ ಹಿಂದೆ ಇದ್ದಂತಹ ಪ್ರಧಾನಿಗಳಾಗಿದ್ದ ಮನಮೋಹನ್ ಸಿಂಗ್ ಅವರು ತಮ್ಮ ಹತ್ತು ವರ್ಷದ ಅಧಿಕಾರಾವಧಿಯಲ್ಲಿ ಸರಿಸುಮಾರು ನೂರ ಹದಿನೇಳು ಬಾರಿ ಪ್ರೆಸ್ ಮೀಟ್ಗಳನ್ನು ನಡೆಸಿದ್ದಾರೆ. ಇಂತಹ ಪ್ರಧಾನಿಗಳ ನಂತರ ಬಂದವರು ಇದಕ್ಕಿಂತ ಒಂದು ಹೆಜ್ಜೆ ಮುಂದೆ ಇರಬೇಕಲ್ವೇ? ಇದು ನಮ್ಮ ಪ್ರಶ್ನೆ ಮತ್ತು ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಎತ್ತಲೇಬೇಕಾದಂತಹ ಪ್ರಶ್ನೆ. ಆಗಿನ ಮನಮೋಹನ್ ಸಿಂಗ್ ಅವರಿಗೆ ಜರ್ನಲಿಸ್ಟ್ಗಳು ನೀವು ಸಸ್ಯಾಹಾರವನ್ನು ಸೇವಿಸ್ತೀರಾ ಅಥವಾ ಮಾಂಸಾಹಾರವನ್ನು ಇಷ್ಟಪಡ್ತೀರಾ, ವ್ಯಾಲೆಟ್ ಬಳಸ್ತೀರಾ, ಹಾಗಾದರೆ ಅದರಲ್ಲಿ ಎಷ್ಟು ದುಡ್ಡಿದೆ, ನಿಮ್ಮ ನಿಮಗೆ ಗೆಣಸು ಇಷ್ಟನಾ ಅಥವಾ ಅಣಬೆ ಇಷ್ಟನಾ, ಜೊತೆಗೆ ಮಾವಿನ ಹಣ್ಣಲ್ಲಿ ಯಾವ ಹಣ್ಣು ಇಷ್ಟ ನಿಮಗೆ, ಹಳ್ಳಿ ಇಷ್ಟನಾ ಸಿಟಿ ಇಷ್ಟನಾ, ಇಂತಹ ಕೆಲಸಕ್ಕೆ ಬಾರದಂತಹ ಯಾವುದೇ ಪ್ರಶ್ನೆಗಳನ್ನು ಯಾವ ಪತ್ರಕರ್ತರೂ ಸಹ ಕೇಳಿಲ್ಲ. ಬದಲಾಗಿ ನಿಮ್ಮ ಸ್ನೇಹಿತರ ಹಿತಾಸಕ್ತಿಗಾಗಿ ನೀವು ಕೆಲಸ ಮಾಡ್ತಿದ್ದೀರಿ ಅಂತ ಪ್ರಶ್ನೆಗಳನ್ನು ಮಾಡ್ತಿದ್ದರು. ಸರ್ಕಾರದ ಲೋಪದೋಷಗಳ ಬಗ್ಗೆ ಪ್ರಶ್ನೆಗಳನ್ನು ಮಾಡ್ತಿದ್ರು. ಟೂ ಜಿ ಮತ್ತು ಕಲ್ಲಿದ್ದಲು ಹಗರಣದ ಬಗ್ಗೆ ಪ್ರಶ್ನೆಗಳ ಸುರಿಮಳೆಯನ್ನೇ ಹರಿಸ್ತಿದ್ರು. ಬೆಲೆ ಏರಿಕೆ ಬಗ್ಗೆ ಚಾಟಿ ಬೀಸ್ತಿದ್ರು. ವಿದೇಶಾಂಗ ನೀತಿಗಳ ಬಗ್ಗೆ ಪ್ರಶ್ನೆ ಮಾಡ್ತಿದ್ರು. ಕಾನೂನು ಜಾರಿಯಾದರೆ, ಯಾವುದಾದ್ರೂ ಒಂದು ಕಾನೂನು ಜಾರಿಯಾದರೆ ಅದರ ಪಾಸಿಟಿವ್ ನೆಗೆಟಿವ್ಗಳ ಬಗ್ಗೆ ಪ್ರಶ್ನೆಗಳನ್ನು ಮಾಡ್ತಿದ್ರು. ಈಗ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ಮೋದಿಯವರಿಗೆ ನಿಮ್ಮ ಬಟ್ಟೆ ಡಿಸೈನ್ ಮಾಡೋದಾರು, ನೀವು ಹೊಟ್ಟೆಗೆ ಏನು ತಿಂತೀರಿ ಅನ್ನುವಂಥ ಸಿಲ್ಲಿ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ದೇಶದ ಪ್ರಗತಿಯ ಬಗ್ಗೆ ಪ್ರಶ್ನೆ ಮಾಡುವಂತಹ ಪತ್ರಕರ್ತರಿಂದ ಮೋದಿಯವರು ತಪ್ಪಿಸಿಕೊಳ್ತಾ ಇದ್ದಾರೆ. ಮನಮೋಹನ್ ಸಿಂಗ್ ಅವರ ಆಗಿನ ಮಾಧ್ಯಮ ಸಲಹೆಗಾರ ಪಂಕಜ್ ಪಚೌರಿ ತಮ್ಮ ಎಕ್ಸ್ ಖಾತೆಯಲ್ಲಿ, ಅಂದರೆ ಟ್ವಿಟರ್ ಖಾತೆಯಲ್ಲಿ ಈ ಒಂದು ವಿಚಾರವನ್ನು ಹಂಚಿಕೊಂಡಿದ್ದಾರೆ. ಯಾವ ಇನ್ನು ಮನಮೋಹನ್ ಸಿಂಗ್ ಅವರು ಎಲ್ಲಿ ಎಷ್ಟು ಪ್ರೆಸ್ ಮೀಟ್ಗಳನ್ನು ಮಾಡಿದ್ದಾರೆ ಅನ್ನೋದನ್ನು ನೋಡೋದಾದರೆ, ವಿದೇಶಿ ಪ್ರವಾಸಗಳಲ್ಲಿ ನಮ್ಮ ದೇಶದ ಕುರಿತಂತೆ ಎಪ್ಪತ್ತೆರಡು ಪ್ರೆಸ್ ಮೀಟ್ಗಳನ್ನು ಮಾಡಿದ್ದಾರೆ. ವಾರ್ಷಿಕವಾಗಿ ಹತ್ತು ಪ್ರೆಸ್ ಮೀಟ್ಗಳನ್ನು ಮಾಡಿದ್ದಾರೆ. ವಿವಿಧ ರಾಜ್ಯಗಳಿಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಇಪ್ಪತ್ತ ಮೂರು ಪ್ರೆಸ್ ಮೀಟ್ಗಳನ್ನು ಮಾಡಿದ್ದಾರೆ. ಚುನಾವಣೆ ರಾಜಕೀಯ ಪ್ರಣಾಳಿಕೆಗಳು ಈ ಒಂದು ಸಂದರ್ಭದಲ್ಲಿ ಹನ್ನೆರಡು ಬಾರಿ ಪ್ರೆಸ್ ಮೀಟ್ಗಳನ್ನು ಮಾಡಿದ್ದಾರೆ. ಇದಿಷ್ಟು ಅವರ ಹತ್ತು ವರ್ಷದ ಅವಧಿಯಲ್ಲಿ ಮಾಡಿರ್ತಕ್ಕಂಥ ಪ್ರೆಸ್ ಮೀಟ್ಗಳು. ಮುಂದಿನ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಬರ್ತಿದೆ. ಆಗಲಾದರೂ ಪ್ರಧಾನಮಂತ್ರಿಗಳಾದಂತಹ ಮೋದಿಜಿಯವರು Pressmeet ಮಾಡ್ತಾರಾ ಅಥವಾ ತಮ್ಮ ಮೋನೋಲಾಜಿಕ್ ಪಾಲಿಟಿಕ್ಸನ್ನೇ ಪ್ಲೇ ಮಾಡ್ತಾರಾ ಅಂತ ಕಾದು ನೋಡಬೇಕಾಗಿದೆ. ಇದಿಷ್ಟು ನಿಮ್ಮೊಂದಿಗೆ ಹಂಚಿಕೊಳ್ಬೇಕಾಗಿದ್ದಂತಹ ವಿಚಾರ. ಮತ್ತೊಂದು ವಿಚಾರದೊಂದಿಗೆ ಮತ್ತೆ ಸಿಗೋಣ. ನಮ್ಮ Peepal ಚಾನಲನ್ನು ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಕಮೆಂಟಿನೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು.